ವೀಕ್ಷಕರೇ, ಕರ್ನಾಟಕದ ತೀರಾ ಪಶ್ಚಿಮದ ಗಡಿಯಲ್ಲಿ ಇರುವ ಕಾರವಾರದ ಶಹರದ ಒಂದು ಕಡೆ ಅರಬ್ಬಿ ಸಮುದ್ರದ ಬಿಸಿಗಾಳಿ, ಮತ್ತೊಂದು ಬದಿಗೆ ಭಾಷೆಯ ಅಸ್ತಿತ್ವದ ತಳಮಳದ ಗಾಳಿ. ಇಲ್ಲಿಯ ಜನಸಾಮಾನ್ಯರು ಯಾವ ಭಾಷೆಯಲ್ಲಿ ಮಾತನಾಡಬೇಕು ಎನ್ನುವುದೇ ಇಲ್ಲಿ ಭಾಷೆಯು ವಿವಾದವಾಗಿ ಉಳಿದುಕೊಂಡಿದೆ. ಕರ್ನಾಟಕದ ಗಡಿಯಲ್ಲಿರುವ ಕಾರವಾರ ಹಾಗೂ ಅಂಕೋಲಾ ಭಾಗಗಳಲ್ಲಿ ಹಲವು ವರ್ಷಗಳಿಂದ ಭಾಷೆಯ ಅಸ್ತಿತ್ವದ ಬಗ್ಗೆ ಗೊಂದಲ ಮುಂದುವರೆದೇ ಇದೆ. ಕೆಲವರು ಇಲ್ಲಿ ನಾವು ಕೊಂಕಣಿಗರು, ಕೊಂಕಣಿ ನಮ್ಮ ಮಾತೃಭಾಷೆ ಅಂತಾರೆ. ಮತ್ತೊಂದು ಕಡೆ ಕರ್ನಾಟಕದ ನೆಲ, ಕನ್ನಡದ ಊರು, ಕರ್ನಾಟಕದ ಕನ್ನಡವೇ ಇಲ್ಲಿ ಭಾಷೆ ಎಂದು ಕನ್ನಡ ಪರ ಸಂಘಟನೆಗಳು ಮಾತೃಭಾಷಾ ಅಸ್ತಿತ್ವದ ಹೋರಾಟ ನಡೆಸುತ್ತಾ ಸಾಗಿದೆ. ನಮ್ಮ ಮಕ್ಕಳು ಕನ್ನಡದಲ್ಲಿ ಕಲಿಯಬೇಕು. ಇಲ್ಲಿಯ ಅಂಗಡಿಗಳ ಮುಂಗಟ್ಟುಗಳ ಮೇಲೆ ಹಾಗೂ ಸರ್ಕಾರಿ ಕಚೇರಿಗಳ ಮೇಲೆ ಕನ್ನಡ ಲಿಪಿಯಲ್ಲೇ ಬೋರ್ಡುಗಳು ಇರಬೇಕು. ಕಾರವಾರ ಕನ್ನಡಿಗರ ನೆಲ, ಕರ್ನಾಟಕದ ಭಾಗ, ಹಾಗಾಗಿ ಕಾರವಾರ ನಮ್ಮ ಹಕ್ಕು ಅಂತಾರೆ ಕನ್ನಡಿಗರು. ಒಂದೆಡೆ ಕೊಂಕಣಿಗರು ನಮ್ಮ ಭಾಷೆ ಕೊಂಕಣಿ, ಸರ್ಕಾರ ಇಲ್ಲಿ ಎರಡೂ ಭಾಷೆಗಳಿಗೂ ಆದ್ಯತೆ ಮತ್ತು ಮಾನ್ಯತೆ ಕೊಡಬೇಕು ಅಂತ ಇವರ ಮಾತು. ಈ ಭಾಷಾ ವಿವಾದದ ಹೋರಾಟಗಳು ಅನೇಕಾನೇಕ ದಾಖಲೆಯಲ್ಲಿ ಸೇರಿಕೊಂಡಿವೆ. ಕಾರವಾರದ ನೆಲದಲ್ಲಿ ಈ ಭಾಷಾ ವಿವಾದ ಹೊಸದೇನೂ ಅಲ್ಲ. ಗೋವಾ ಗಡಿಯ ಸಮೀಪದ ದಶಕಗಳಿಂದ ಕನ್ನಡ ಮತ್ತು ಕೊಂಕಣಿ ಭಾಷೆಯ ಪರ ನಿಲ್ಲುವ ಹೋರಾಟಗಾರರು, ಸಂಘಟನೆಗಳು ತಮ್ಮ ಭಾಷೆಯ ಅಸ್ತಿತ್ವಕ್ಕಾಗಿ ಪ್ರತಿಭಟನೆ ನಡೆಸುತ್ತಲೇ ಸಾಗಿವೆ. ಕಾಲ, ಪಠ್ಯಕ್ರಮ, ಫಲಕಗಳು ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಭಾಷೆಯ ಬಳಕೆ ಈ ಭಾಷಾ ಹೋರಾಟದ ಮೂಲ ಸೂತ್ರವಾಗಿದೆ. ಕಾರವಾರಿಗಳು ಹಾಗೆ ನೋಡಿದ್ರೆ ಬಹುಭಾಷಿಕರು. ಇಲ್ಲಿ ಭಾಷೆಗಿಂತ ಸಹಬಾಳ್ವೆ ಮುಖ್ಯವಾಗಿ ಕಂಡಿದೆ. ಆದರೆ ಇಲ್ಲಿ ರಾಜಕೀಯ ಹಸ್ತಕ್ಷೇಪದಿಂದಾಗಿ ಈ ಭಾಷೆಯ ಅಸ್ತಿತ್ವದ ವಿಷಯ ಗಾಂಭೀರ್ಯತೆ ಪಡೆದುಕೊಂಡಿದೆ. ಕನ್ನಡ, ಕೊಂಕಣಿ ಹಾಗೂ ಮರಾಠಿ ಮೂರೂ ಭಾಷೆಗಳಲ್ಲಿ ಸಹಬಾಳ್ವೆಯಲ್ಲಿ ಅರಳಿ ನಿಂತಿದ್ದು ಕಾರವಾರ. ಆದರೆ ಕನ್ನಡದ ಭೂಪಟದಲ್ಲಿರುವ ಕಾರವಾರದಲ್ಲಿ ಕನ್ನಡವೇ ಪ್ರಧಾನ ಭಾಷೆಯಾಗಬೇಕು ಎಂಬುವ ವಾದದಲ್ಲಿ ಅರ್ಥವಿದೆ. ಆದರೂ ಗಡಿ ಜಿಲ್ಲೆಯ ಈ ಭಾಷಾ ವಿವಾದ ಮಾತ್ರ ಈ ತನಕ ಸ್ಪಷ್ಟ ಪರಿಹಾರ ಕಂಡುಕೊಂಡಿಲ್ಲ ಎಂಬುದೇ ಪ್ರಶ್ನೆಯಾಗಿ ನಿಲ್ಲುತ್ತದೆ. ವಿಶೇಷ ವರದಿ, VishwaplusTV. ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.